ಡ್ರೋನ್ ಪ್ರತಾಪ್ ಅವರನ್ನ ಮನೆಗೆ ಕರೆಸಿ ದುಡ್ಡನ್ನ ಕೊಟ್ಟಿದ್ದಾರೆ Kiccha Sudeep ಅವರು. ಸೊ Kiccha Sudeep ಉತ್ತಮವಾದಂಥ ಒಡನಾಟ ಇಟ್ಕೊಂಡಿದ್ದಾರೆ, ಜೊತೆಗೆ ಒಳ್ಳೆ ರೀತಿಯಲ್ಲೂ ಕೂಡ ಸಪೋರ್ಟ್ ಅನ್ನ ಮಾಡುತ್ತಿದ್ದು ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ. ಪ್ರತಾಪ್ ಅವರ ರೀತಿಯ ಪ್ರತಿಯೊಬ್ಬರಿಗೂ ಕೂಡ ತುಂಬಾನೇ ಮೆಚ್ಚುಗೆ ಕೂಡ ಸಪೋರ್ಟ್ ಕೂಡ ಸಿಗ್ತಾ ಇರುತ್ತೆ. ಜೊತೆಗೆ ಅದು ಪ್ರತಾಪ್ ಅವರ ಒಂದು ಒಳ್ಳೆಯ ಗುಣಗಳೆಲ್ಲವೂ ಕೂಡ ಸುದೀಪ್ ಸರ್ಗೆ ಗೊತ್ತಿದೆ. ಪ್ರತಾಪ್ ಅವರು ದಾನವನ್ನ ಮಾಡ್ತಿದ್ದಾರೆ, ಅದನ್ನ ಆರಂಭದಲ್ಲಿ ಸ್ಪಷ್ಟೀಕರಣ ಪಡಿಸಿದ್ರು. ನಾನು ಯಾವುದೇ ರೀತಿಯ ಒಂದು ದುಡ್ಡನ್ನ ಇಟ್ಕೊಳ್ಳೋದಿಲ್ಲ, ಇಲ್ಲಿ ಬಂದಂತ ದುಡ್ಡನ್ನ ಕಂಪ್ಲೀಟ್ ಆಗಿ ದಾನ ಮಾಡ್ತೀನಿ ಅಂತ. ಸುದೀಪ್ ಸರ್ ಅವರು ಹಲವು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಅಂದ್ರೆ ಸ್ವಲ್ಪ ರೀತಿಯ ದುಡ್ಡಿನ ಅವಶ್ಯಕತೆ ಇರುತ್ತಲ್ಲ ಅಂತವ್ರಿಗೆಲ್ಲ ಒಂದು ರೀತಿಯಲ್ಲಿ ಗೊತ್ತಾಗದಾಗೆ ಸಹಾಯವನ್ನು ಕೂಡ ಮಾಡಿರ್ತಾರೆ, ಮನೆಗೆ ಕರೆಸಿ ದುಡ್ಡನ್ನು ಕೂಡ ಕೊಟ್ಟಿರ್ತಾರೆ. ಕಳೆದ ಬಿಗ್ ಬಾಸ್ ಒಂದು ಬೇರೆ ಬೇರೆ ಕಂಟೆಸ್ಟೆಂಟ್ಸ್ಗಳಿಗೂ ಕೂಡ ನೋಡಿರ್ಬೋದು. ಅದೇ ರೀತಿ ಈಗ ಪ್ರತಾಪ್ ಅವರಿಗೂ ಕೂಡ ಒಂದು ದುಡ್ಡನ್ನ ಕೊಟ್ಟು ಎನ್ವೆಲಪ್ ಕವರ್ ಅನ್ನ ಕೊಡ್ತಾರೆ, ಅಥವಾ ಅದ್ರೊಳಗಡೆ ಒಂದು ಸ್ವಲ್ಪ ದುಡ್ಡು ಕೂಡ ಇರುತ್ತೆ, ಅದನ್ನ ಕೊಟ್ಟಿದ್ದಾರೆ Kiccha Sudeep ಅವರು. ಸೊ ಬಹಳಷ್ಟು ರೀತಿಯಲ್ಲಿ ಸಪೋರ್ಟ್, ಇದೇ ರೀತಿಯ ಒಂದು ಸಪೋರ್ಟ್ ಸಿಗ್ತಾ ಇದ್ರೆ ಪ್ರತಾಪ್ ಮುಂದಿನ ದಿನಗಳಲ್ಲಿ ಒಳ್ಳೆ ಮಟ್ಟಕ್ಕೆ ಬೆಳೀತಾರೆ ಅಂತಾನೆ ಹೇಳ್ಬೋದು. ಪ್ರತಾಪ್ ಅವರಿಗೆ ದೊಡ್ಡ ಮಟ್ಟಿಗೆ ಒಂದು ಶಕ್ತಿಯಾಗಿ ನಿಂತಿದ್ದು Kiccha Sudeep ಅವರೇ. ಆರಂಭದಲ್ಲಿ ಅವರೇ ಸಪೋರ್ಟ್ ಮಾಡಿದ್ದು. ಮೊದಲ ವಾರ ಯಾವ ರೀತಿ ಇತ್ತು ನೋಡಿರ್ತೀರ, ಈಗಲೂ ಕೂಡ ಒಂದು ಕಣ್ಮುಂದೆ ಬಂದಂತಾಗುತ್ತೆ. ಸುದೀಪ್ ಸರ್ ಅವರು ಪ್ರತಾಪ್ ಅವರಿಗೆ ಬಡಿದು ಎಬ್ಬಿಸಿದ್ದು, ನಂತರ ಪ್ರತಾಪ್ ಅವರು ಎಷ್ಟರ ಮಟ್ಟಿಗೆ ಒಂದು ಆಕ್ಟಿವ್ ಪರ್ಸನ್ ಆಗ್ಬಿಡ್ತಾರೆ ಅಂತ ಗೊತ್ತೇ ಇರುತ್ತೆ. ಪ್ರತಾಪ್ ಡ್ಯಾನ್ಸ್ ಆಗಿರ್ಬೋದು, ಮಾತನಾಡುವಂತಹ ಶೈಲಿ, ಆಟದ ವಿಚಾರ ಪ್ರತಿಯೊಂದು ಕೂಡ ಇಷ್ಟಪಡ್ತಾರೆ. ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತಾರೆ ಸುದೀಪ್ ಸರ್ ಅವರು. ಈಗ ಒಂದು ದುಡ್ಡಿನ ಸಹಾಯವನ್ನು ಕೂಡ ಮಾಡಿದ್ದಾರೆ.